ಆಹಾ, ಹುಡುಗ ಒಂದೂವರೆ ಕಿಲೋಮೀಟರ್ ನಡೀತಾ ಇದ್ದಾನೆ. ಎಲ್ಲಿಗೆ? ರಂಗಸ್ಥಳಕ್ಕೆ, ಚಿಕ್ಕಬಳ್ಳಾಪುರ. ದೇವಸ್ಥಾನ ಚೆನ್ನಾಗಿದೆ ಅಂದರು, ನೋಡ್ಕೊಂಡು ಹೋಗೋಣ. ಚೆನ್ನಾಗಿದೆ ಪರಿಸರ, ನಡೆಯೋಕ್ಕೆ ಚೆನ್ನಾಗಿದೆ ಅಲ್ವಾನ? ಇಷ್ಟ ಆಗಲಿಲ್ವ ನಿಮಗೆ?
ಇಷ್ಟ ಆಯ್ತು.
ಏನಪ್ಪ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿದ್ಯಾ?
ಕಾವೇರಿ
ನೋಡಿ, ಎಷ್ಟೊಂದು ಮೆಟ್ಲುಗಳಿದೆ ಇಳಿಯೋಕ್ಕೆ. ಹಿಂಗೆ ಇಳಿದು ಹಿಂಗೆ ಕೆಳಗಿಳಿದು ಅಲ್ಲೋಗಿ ನೀರು ಹಿಡ್ಕೊಂಬರೋದು.
ಅಷ್ಟು ತನಕ ಇಳಿಬೇಕು ಇಳಿಬೇಕು
ಬೆಟ್ಟಗಳು ಸುತ್ತಲೂ
ಬೋರ್ ಹಾಕಿ
ರೋಜಾ ಗಿಡಗಳು ಚೆನ್ನಾಗಿದೆ ನೋಡಿದ್ಯಾ?
ಎಷ್ಟೊಂದು ಹಾಕಿದ್ದಾರೆ.
ಹ್ಞೂ, ಮತ್ತೆ ಹೂವಿನ ತೋಟ ಇದು
ಆ ಕಡೆ ತೆಗ್ಸಿ, ಆ ಕಡೆ ತೆಗ್ಸಿ,
ನೋಡು, ಅಷ್ಟು ಉದ್ದ ಹಾಕಿದ್ದಾರೆ ನೋಡ್ತೀಯಾ?
ಆ ಕಡೆ ಆ ಕಡೆ ತುಂಬ.
ಬೆಟ್ಟದ ಕಡೆಗೆ ನಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲೊಂದು ದೇವಸ್ಥಾನ ಕಾಣ್ತಾ ಇದೆ.
ಅದೇ ನಮ್ಮ ದೇವಸ್ಥಾನ. ನಾವು ಇವಾಗ
ಎಲ್ಲಿ ಕಾಣಿಸ್ತಾ ಇದೆ? ಅಲ್ಲಿ, ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕು. ಹ್ಞೂ, ಎಷ್ಟು ದೊಡ್ಡ ಅರಳಿ ಮರ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಬಾಬಾ ಬಾಬಾ, ಅಲ್ಲೊಂದು ಹೂವಿನ ತೋಟ ಬೇರೆ ನೋಡಿ ಹೆಂಗೆ ಕಾಣ್ತಾ ಇದೆ. ಚೆನ್ನಾಗಿದೆಯಾ? ಚೆನ್ನಾಗಿದೆ. ರಂಗಸ್ಥಳ ಚಿಕ್ಕಬಳ್ಳಾಪುರ, ಮೂರುವರೆ ಕಿಲೋಮೀಟ್ರು. ಈ ಕಡೆ ತಿರುಗೋ, ದೊಡ್ಡದು ಗೋಪುರ ನೋಡಿಲಿ. ಫೋನ್ ಏನು ಕಿತ್ಕೊಂಡು ಹೋಗೋದು, ಸುಮ್ಮನೆ ಎದುರ್ಕೊಂಡು
ಫೋನ್ ಕಿತ್ಕೊಂಡು ಹೋಗುತ್ತಾ?
ಇಲ್ಲ, ಕಿತ್ಕೊಂಡು ಹೋಗೋದು.
ಸೆಂಚುರಿ, ಮೂರು ಸೆಂಚುರಿ, ಒಂದು ಎರಡು ಮೂರು, ಮೂರು ಸೆಂಚುರಿ ಆತ್ಮ.
ಹ್ಞೂ, ಇದು ಹಿಂದ್ಗಡೆ ವ್ಯೂ, ಅಲ್ಲೊಂದು ಹುತ್ತ ಬೇರೆ ಇದೆ.
ಪಾಮ್ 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 palm.
ಸುಮ್ಮನೆ
ನಾನು ಫ್ರೂಟ್ ತಂದಿರ್ಲಿಲ್ಲ.
ಭೋಗನಂದೀಶ್ವರಕ್ಕೆ ಬಂದಿದ್ವಿ ಹೋದ ಸರ್ತಿ, ಆಲ್ರೆಡಿ ಬಂದಿದ್ವಿ ಒಂದು ಸರ್ತಿ. ಈ ಹುಡುಗರು ಬಂದಿರಲಿಲ್ಲ, ಅದಕ್ಕೆ ಕರ್ಕೊಂಬಂದಿದ್ದಾರೆ ಅವರು. ಆನಂದರಾವ್ ಬಂದ, ಆನಂದ ಆನಂದ ಕಂದ. ಹ್ಞೂ ಇವರೆಲ್ಲ ಹೋಗ್ತಾ ಇದ್ದಾರೆ ಟಿಪ್ಪು ಡ್ರಾಪ್ಗೆ. ಫುಲ್ಲು ಕಾಡು, ಅದೆಲ್ಲ ನೀರು ಹರಿತಾ ಇದೆ ಜೋರಾಗಿ. ಅರ್ಕಾವತಿ ನದಿ ಮೂಲ ಹುಡ್ಕೊಂಡು ಹೋಗ್ತಾರೆ ಇವರು. ಏನ
ಹಾಯ್ ಎಲ್ಲರಿಗೂ.
ಓಹೋ ಹೋ ಹೋ, ನೋಡಲಿ, ಬರೀ ಮರದ ಗಾಳಿ ಇದು ಶಬ್ದ, ನದಿನೂ ಇಲ್ಲ ಅಂಥದ್ದು ಇಲ್ಲ ಇಲ್ಲಿ. ಇಲ್ಲಿ ನೋಡಿ ಜೇ, ಏನು ಮಾಡ್ತೀರಿ ನೀವು? ಆಯ್ತಾ, ಅರ್ಕಾವತಿ ನದಿ ಮೂಲ ಸಿಗ್ತಾ? ಅದು ಸಿಗಲ್ಲ, ಇವ್ರು ಬಿಡಲ್ಲ.
ಇದೆ, ಅಲ್ಲಿ ಹೋಗ್ತಾ ಇದೆ ಟಿಪ್ಪು ಡ್ರಾಪ್.